ಕೇಳುಗರಿಗೆಲ್ಲ ನಮಸ್ಕಾರ. ಕೃಷಿ ಲೋಕ ಕಾರ್ಯಕ್ರಮಕ್ಕೆ ಸ್ವಾಗತ. ಮೈಸೂರು ಭಾಗದಲ್ಲಿ ಅತ್ಯಂತ ಜನಪ್ರಿಯವಾಗಿರುವಂತಹ ಹಾಗೂ ರುಚಿಗೆ ಹೆಸರಾಗಿರುವಂತಹ ಬಾಳೆ ಅಂದರೆ ನಂಜನಗೂಡು ರಸಬಾಳೆ. ಆದರೆ ಈ ನಂಜನಗೂಡು ರಸಬಾಳೆ ಈಗ ಅಳಿವಿನಂಚಿನಲ್ಲಿದೆ. ನೂರಾರು ವರ್ಷಗಳಿಂದ ಚಿರಪರಿಚಿತವಾಗಿರುವಂತಹ ರಸಬಾಳೆ ಪನಾಮಾ ಸೊರಗು ರೋಗದಿಂದ ಹೇಳ ಹೆಸರಿಲ್ಲದಂತಾಗ್ತಾ ಇದೆ. ಇದು ತನ್ನ ವಿಶಿಷ್ಟ ಪರಿಮಳ ಮತ್ತು ರುಚಿಗೆ ಪ್ರಖ್ಯಾತಿ ಹೊಂದಿದೆ. ರಸಬಾಳೆಯ ರುಚಿ ಸವಿದವರಿಗೆ ಗೊತ್ತು ಇದರ ರುಚಿ ಏನು ಅಂತ. ಈ ನಂಜನಗೂಡು ರಸಬಾಳೆ ಬಗ್ಗೆ ಒಂದು ಇತಿಹಾಸನೇ ಇದೆ ಅಂತಲೇ ಹೇಳಬಹುದು. ನಮ್ಮ ಹಿಂದಿನ ತಲೆಮಾರಿನವರು ಹೇಳೋ ಹಾಗೆ ಇದು ಮೂಲತಃ ತಮಿಳುನಾಡಿನಿಂದ ಬಂದಿರುವಂತಹ ತಳಿ. ಸಾವಿರದ ಒಂಬೈನೂರ ಹತ್ತರಲ್ಲಿ ಮೈಸೂರು ಸಂಸ್ಥಾನದಲ್ಲಿ ದೊಡ್ಡ ಕೃಷಿ ಮತ್ತು ಕೈಗಾರಿಕೆ ಪ್ರದರ್ಶನ ಇತ್ತು. ಅಲ್ಲಿ ಹಲವು ಭಾಗಗಳಿಂದ ಬಂದಿದ್ದಂತಹ ಹಣ್ಣುಗಳ ಪ್ರದರ್ಶನ ನಡೆದಿತ್ತು. ತಮಿಳುನಾಡಿನ ಈರೋಡಿನಿಂದ ಬಂದಿದ್ದಂತಹ ಬಾಳೆಹಣ್ಣನ್ನ ಮಹಾರಾಜರಿಗೆ ನೀಡಲಾಯಿತು. ಅದು ಅವರಿಗೆ ಬಹಳ ಇಷ್ಟ ಆಯಿತು. ನಂತರ ಆ ತಳಿಯ ಮರಿಗಳನ್ನ ತಂದು ನಂಜನಗೂಡಿನ ವೈದಿಕ ಮನೆತನದವರು ದೇವರಸನಹಳ್ಳಿಯಲ್ಲಿ ಬೆಳೆಯೋದಕ್ಕೆ ಶುರು ಮಾಡಿದ್ರು. ಮೊದಲಿಗೆ ನಂಜನಗೂಡಿನಲ್ಲಿ ಬೆಳೆದಿದ್ರಿಂದ ನಂಜನಗೂಡು ರಸಬಾಳೆ ಅಂತ ಹೆಸರು ಬಂತು. ಈ ಹಣ್ಣಿಗೆ ಎರಡು ಸಾವಿರದ ಐದರಲ್ಲಿ ಜಿಐ ಟ್ಯಾಗ್ ಕೂಡ ದೊರೆಯಿತು. ಈ ನಂಜನಗೂಡು ರಸಬಾಳೆ ಯಾಕೆ ಹೇಳ ಹೆಸರಿಲ್ಲದಂತೆ ಆಗ್ತಾ ಇದೆ ಅನ್ನೋದಕ್ಕೆ ಮೂಲ ಕಾರಣ ಪನಾಮಾ ಸೊರಗು ರೋಗ. ಈ ಪನಾಮಾ ರೋಗ ಆಧುನಿಕ ಕಾಲದ ಅತ್ಯಂತ ವಿನಾಶಕಾರಿ ಸಸ್ಯ ರೋಗಗಳಲ್ಲಿ ಒಂದು. ಇದು ಆಗ್ನೇಯ ಏಷ್ಯಾದಲ್ಲಿ ಹುಟ್ಟಿ ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಆಸ್ಟ್ರೇಲಿಯಾದಲ್ಲಿ ಬಂತು ಅಂತ ಮೊದಲು ವರದಿಯಾಗಿದೆ. ಈ ರೋಗ ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಪನಾಮಾ ಮತ್ತು ಕೋಸ್ಟರಿಕಾದಲ್ಲಿ ಬಾಳೆ ಕೃಷಿಯ ಮೇಲೆ ಹೆಚ್ಚು ಪರಿಣಾಮ ಬೀರ್ತು. ಸಾವಿರದ ಒಂಬೈನೂರ ಐವತ್ತರ ಹೊತ್ತಿಗೆ ಇದು ದಕ್ಷಿಣ ಪೆಸಿಫಿಕ್, ಮೆಡಿಟರೇನಿಯನ್, ಮೆಲನೇಷಿಯಾ ಮತ್ತು ಸೋಮಾಲಿಯಾದಲ್ಲಿನ ಕೆಲವು ದ್ವೀಪಗಳನ್ನು ಹೊರತುಪಡಿಸಿ ಪ್ರಪಂಚದ ಎಲ್ಲ ಬಾಳೆಹಣ್ಣು ಉತ್ಪಾದಿಸುವ ಪ್ರದೇಶಗಳಿಗೆ ಹರಡಿತು. ಈ ರೋಗ ಹಲವು ತಳಿಗಳನ್ನು ಬಾಧಿಸುವುದಾದರೂ ಸಾವಿರದ ಒಂಬೈನೂರ ಅರವತ್ತರ ದಶಕದವರೆಗಿನ ರಫ್ತಿಗೆ ಹೆಸರಾಗಿದ್ದ ಗ್ರಾಸ್ ಮೈಕೆಲ್ ಬಾಳೆ ತಳಿ ಈ ಸೊರಗು ರೋಗದಿಂದ ಸರ್ವನಾಶವಾಗಿ ಹೋಯಿತು. ಸಾವಿರದ ಒಂಬೈನೂರ ನಲವತ್ತು ಮತ್ತು ಸಾವಿರದ ಒಂಬೈನೂರ ಅರವತ್ತರ ನಡುವೆ ಹೊಂಡೂರಾಸ್ನ ಉಲುವಾ ಕಣಿವೆಯಲ್ಲಿ ಎಪ್ಪತ್ನಾಲ್ಕು ಸಾವಿರ ಎಕರೆ, ಕೋಸ್ಟರಿಕಾದ ಕ್ವೇಪೋಸ್ ಪ್ರದೇಶದಲ್ಲಿ ಹದಿನೈದು ಸಾವಿರ ಎಕರೆ ಈ ರೋಗದಿಂದ ಸಂಪೂರ್ಣವಾಗಿ ನಾಶವಾಗಿ ಹೋಯಿತು. ತದನಂತರ ಗ್ರಾಸ್ ಮೈಕೆಲ್ ತಳಿಯ ಬದಲಿಗೆ ಪನಾಮಾ ಸೊರಗು ರೋಗ ನಿರೋಧಕ ಶಕ್ತಿ ಇರುವ ಕ್ಯಾವೆಂಡಿಶ್ ಗುಂಪಿನ ತಳಿಗಳು ಜಾಗತಿಕ ಬಾಳೆ ವಹಿವಾಟಿನಲ್ಲಿ ಜನಪ್ರಿಯವಾಯಿತು. ಈ ರೋಗ ಪನಾಮದಲ್ಲಿ ಬಾಳೆಯ ಸರ್ವನಾಶಕ್ಕೆ ಕಾರಣವಾಗಿ ಜಗತ್ತಿನ ಗಮನ ಸೆಳೆದಿದ್ರಿಂದ ಪನಾಮಾ ಸೊರಗು ರೋಗ ಅನ್ನೋ ಹೆಸರು ಬಂತು.
ಅನೇಕ ವರ್ಷಗಳವರೆಗೆ ನಂಜನಗೂಡು ರಸಬಾಳೆಗೆ ಯಾವುದೇ ತೀವ್ರತರವಾದಂತಹ ರೋಗ ಇರಲಿಲ್ಲ. ಅದರ ನಿರ್ವಹಣೆ ಕೂಡ ಸುಲಭವಾಗಿತ್ತು. ಈ ರಸಬಾಳೆ ಬೆಳೀತಾ ಇದ್ದಿದ್ದು ನಂಜನಗೂಡು ಭಾಗದಲ್ಲಿ ಮಾತ್ರ. ಸಾವಿರದ ಒಂಬೈನೂರ ಮೂವತ್ತು ನಲವತ್ತರಲ್ಲಿ ನಂಜನಗೂಡು ರಸಬಾಳೆ ನೂರಾರು ಎಕರೆಯಲ್ಲಿತ್ತು. ಬಾವಿ, ಕುಂಟೆ ನೀರು ಬಳಸಿಕೊಂಡು ಬಾಳೆ ಬೆಳೀತಾ ಇದ್ದಾಗ ಯಾವುದೇ ರೋಗ ಇರಲಿಲ್ಲ. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕಬಿನಿ ಜಲಾಶಯ ನಿರ್ಮಾಣವಾದ ನಂತರ ಬಾಳೆ ಬೆಳೆಯೋದಕ್ಕೆ ಅದೇ ನೀರನ್ನೇ ಬಳಸೋದಕ್ಕೆ ಶುರು ಮಾಡಿದ್ರು. ಹರಿಯೋ ನೀರಿನಲ್ಲಿ ಬಂದಂತಹ ಫ್ಯುಸೇರಿಯಂ ಆಕ್ಸಿಸ್ಪೋರಂ ಶಿಲೀಂಧ್ರದಿಂದ ಸೊರಗು ರೋಗ ಆರಂಭ ಆಯಿತು. ಈ ಶಿಲೀಂಧ್ರ ಹಲವು ಬೆಳೆಗಳಿಗೆ ಹಾನಿ ಮಾಡಿದ್ರೂ ಈ ಬಾಳೆಯಲ್ಲಿ ತೀವ್ರತೆ ಹೆಚ್ಚಾಯಿತು. ಮಲೆನಾಡಿನ ಕರಿಬಾಳೆ, ಬರ್ಗಿಬಾಳೆ, ಕಮಲಾಪುರದ ಕೆಂಪು ಬಾಳೆ, ದಕ್ಷಿಣ ಕನ್ನಡ ಮತ್ತು ಕೇರಳದ ನೇಂದ್ರನ್ ಹಾಗೂ ನಂಜನಗೂಡು ರಸಬಾಳೆಗಳು ಪನಾಮಾ ಸೊರಗು ರೋಗದಿಂದ ತೀವ್ರವಾಗಿ ಹಾನಿಗೊಳಗಾಯಿತು. ಫ್ಯುಸೇರಿಯಂ ಆಕ್ಸಿಸ್ಪೋರಂ ಶಿಲೀಂಧ್ರ ಮಣ್ಣು, ಧರಿಸಿದ ಚಪ್ಪಲಿ ಹಾಗೂ ನೀರಿನಿಂದ ಹರಡುತ್ತೆ. ಬೇರೆ ಕಂದುಗಳಿಂದ ಒಳಬಂದ ಶಿಲೀಂಧ್ರ ನೀರು, ಆಹಾರ ಸಾಗಾಟದ ಝೈಲಂ ಮತ್ತು ಫ್ಲೋಯಂ ನಾಳಗಳ ಅಂಗಾಂಶವನ್ನು ಹಾಳು ಮಾಡುತ್ತೆ. ಬೇರು ಕೊಳೆಯುತ್ತವೆ, ಎಲೆಗಳು ಹಳದಿಯಾಗುತ್ತವೆ ಹಾಗೂ ಕಾಂಡದ ಒಳಭಾಗ ಕಂದು ಬಣ್ಣಕ್ಕೆ ತಿರುಗುತ್ತೆ. ಶಿಲೀಂಧ್ರ ಒಳಸೇರಿ ಎರಡರಿಂದ ಮೂರು ತಿಂಗಳ ನಂತರ ಲಕ್ಷಣ ಗೋಚರಿಸುತ್ತೆ. ಕೂಳೆ ಬೆಳೆಯಲ್ಲಿ ಇದು ಇನ್ನೂ ಹೆಚ್ಚು ವಿನಾಶಕಾರಿ. ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗೋದ್ರಿಂದ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ಕಡಿಮೆಯಾಗುತ್ತೆ. ಇದರ ಪರಿಣಾಮ ಗೊನೆಯ ಗಾತ್ರ, ಗುಣಮಟ್ಟ ಇಳಿಮುಖವಾಗುತ್ತೆ. ಗಿಡದಲ್ಲಿ ಶಕ್ತಿ ಕಡಿಮೆಯಾಗಿ ಕಾಂಡ ಗೊನೆ ಮುರಿದು ಬೀಳಬಹುದು. ಈ ರೋಗನ ತಡೆಯೋದಾದ್ರೂ ಹೇಗೆ ಅಂದ್ರೆ, ರೋಗರಹಿತ ಅಂಗಾಂಶ ಕೃಷಿ ಬಾಳೆ ಸಸಿಗಳನ್ನ ನಾಟಿಗೆ ಬಳಸಬೇಕು. ನಾಟಿಗೆ ಮೊದಲು ಶಿಲೀಂಧ್ರನಾಶಕವನ್ನ ಬಳಸಿ ಮಣ್ಣಿನಲ್ಲಿರುವ ರೋಗಾಣುಗಳನ್ನ ಕಡಿಮೆ ಮಾಡಬೇಕು. ಹಾಯಿ ನೀರಾವರಿ ಕೊಡಬಾರದು. ಹನಿ ನೀರಾವರಿ ಸೂಕ್ತವಾಗಿರುತ್ತೆ. ಒಂದು ಲೀಟರ್ ನೀರಿನಲ್ಲಿ ಎರಡು ಗ್ರಾಂ ಕಾರ್ಬನ್ಡೈಸಿಮ್ ಹಾಕಿದ ದ್ರಾವಣದಲ್ಲಿ ಸಸಿಗಳನ್ನು ಅದ್ದಿ ನಂತರ ನಾಟಿ ಮಾಡೋದು ಒಳ್ಳೆಯದು. ಗಡ್ಡೆ ಅಥವಾ ಕಾಂಡ ಕೊರಕ ನಿಯಂತ್ರಿಸಲು ಅದೇ ದ್ರಾವಣಕ್ಕೆ ಪ್ರತಿ ಲೀಟರ್ ನೀರಿಗೆ ಮೂರು ಮಿಲಿಲೀಟರ್ ಕ್ಲೋರೋಪೈರಿಪಾಸ್ ಸೇರಿಸಬಹುದು. ಗುಂಡಿಗೆ ಹತ್ತು ಗ್ರಾಂ ಫೋರೇಟ್ ಹರಳು ಉದುರಿಸಬೇಕು. ಆಮ್ಲೀಯ ಮಣ್ಣಿನಲ್ಲಿ ಫ್ಯುಸೇರಿಯಂ ಆಕ್ಸಿಸ್ಪೋರಂನ ಬಾಧೆ ಹೆಚ್ಚು. ನಂಜನಗೂಡಿನ ಮಣ್ಣು ಸವಳು ಇರೋದ್ರಿಂದ ಇಂದಿಗೂ ಸ್ವಲ್ಪ ಮಟ್ಟಿಗೆ ರಸಬಾಳೆ ಉಳಿದಿದೆ. ನಂಜನಗೂಡಿನಲ್ಲಿ ಮೆಕ್ಕಲು ಮಣ್ಣು ಇರೋದ್ರಿಂದ ನೆಮಟೋಡ್ ತೊಂದರೆ ಇರೋದಿಲ್ಲ. ಈ ಬಾಳೆ ಗಿಡಗಳಿಗೆ ಜೌಗು ಆಗದಂತೆ ನೋಡ್ಕೋಬೇಕು. ಎರಡು ತಿಂಗಳುಗಳಿಗೊಮ್ಮೆ ಗಿಡಗಳಿಗೆ ಕಾರ್ಬನ್ ಡೈಸಿಮ್ ಸಿಂಪಡಣೆ ಮಾಡಬೇಕು. ಕಂದುಗಳನ್ನು ಕತ್ತರಿಸಿದ ಜಾಗದಲ್ಲಿ ಬಾವಿಸ್ಟಿನ್ ಹಾಕೋದು ಒಳ್ಳೆಯದು. ಮುಖ್ಯ ಬೆಳೆ ಹಾಗೂ ಕೂಳೆ ಬೆಳೆಯ ನಂತರ ಬೇರೆ ಬೆಳೆಯಿಂದ ಬೆಳೆ ಪರಿವರ್ತನೆ ಮಾಡೋದು ಉತ್ತಮ. ಮತ್ತಷ್ಟು ಮಾಹಿತಿಯೊಂದಿಗೆ ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.